Hello everyone, welcome to Shashi cooking. ಇವತ್ತಿನ ರೆಸಿಪಿ ಚುಮ್ಮರಿ ವಡಿ ನೋಡ್ರಿ. ಕಡ್ಲಿಬೇಳೆ ಮಾಡ್ತೇವಲ್ಲ ವಡಿ, ಸೇಮ್ ಅದೇ ರೀತಿನ ನಾನು ಉತ್ತರ ಕರ್ನಾಟಕ ಒಳಗೆ ಸಿಗ್ತಾವಲ್ಲ ಚುಮ್ಮರಿ ಅಂಥವು ತೊಗೊಂಡೇನಿ ನೋಡ್ರಿ. ಈಗ ಒಂದು ಬೌಲಷ್ಟು ಚುಮ್ಮರಿ ತೊಗೊಂಡೇನಿ ರೀ. ನಾನೀಗ ಅವನ್ನ ಸೈಡ್ಗೆ ಇಡ್ತೇನೆ. ಇನ್ನೊಂದು ಬೌಲ್ ಒಳಗೆ ನೀರು ಹಾಕೋತೇನೆ ನೋಡ್ರಿ. ಚುಮ್ಮರಿ ಎಲ್ಲ ತೊಯ್ಸ್ಕೊಂಡು ಸ್ವಲ್ಪ ನೆನೆಸ್ಕೊಂಬಿಡೋಣ ಅವನ್ನ. ಮತ್ತು ಈಗ ಶ್ರಾವಣ ಚಲೋ ಆತಲ್ರಿ, ಹಿಂದೆ ಹಂಗೆ ಹಬ್ಬ ಚಲೋ ಬಂದ ಬಿಡ್ತಾವೆ. ದಿನ ಒಂದೊಂದು ಥರ ವಡಿ ಬಜ್ಜಿ ಒಂದೇ ಥರ ಮಾಡಿ ಮಾಡಿ ಬೇಜಾರಾಗಿರ್ತೈತೆ ನಿಮಗೆ. ಈ ಥರ ಒಂದು ಸತಿ ಚುಮ್ಮರಿ ವಡಿ ಮಾಡ್ಕೊಂಡು ತಿನ್ನಿರಿ, ಭಾರಿ ಮಸ್ತ್ ಇರ್ತಾವೆ ನೋಡ್ರಿ. ಕರುಮ್ ಕುರುಮ್ ಅಂತಾವು, ಎಷ್ಟು ತಿಂದರೂ ನಿಮಗೆ ಬೇಜಾರು ಅನ್ಸೋಂಗಿಲ್ಲ, ಅಷ್ಟು ಮಸ್ತ್ ಇರ್ತಾವೆ. ಇದ್ರ ಜೊತೆ ಭಾಳ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಮೊಸರು ಅಷ್ಟೇ ರೀ, ಮತ್ತು ಬೇರೆ ಚಟ್ನಿ ಏನೂ ಇರೋಂಗಿಲ್ಲ ರೀ. ಈಗ ನೋಡ್ರಿ ಚುಮ್ಮರಿ ಇಷ್ಟು ತೊಯ್ಸ್ಕೊಂಡ್ವ ನಾನು. ಅದ್ರೊಳಗೆ ಏನರ ಕರಿದೊಳಗೆ ಕರಿ ಕರಿ ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಚುಮ್ಮರಿ ಅವು ಕಪ್ಪಗಾಗಿರ್ತಾವೆ, ಅಂಥವು ಏನರ ಇದ್ರೆ ಅವನ್ನ ತಕ್ಕೊಂಡು ಈ ರೀತಿ ಸ್ವಚ್ಛ ಮಾಡಿ ನೆನೆಸ್ಕೊಂಡೇನಿ ರೀ ನಾನು ಮೊದಲಿಗೆ. ನೋಡ್ರಿ ಈಗ ಒಂದು ಸ್ವಲ್ಪ ನೆನೆದಾವ. ಈಗ ಅವನ್ನ ಹಿಂಡಿ ತಕೊಂಬಿಡ್ತೇನೆ ಚುಮ್ಮರಿನೆಲ್ಲ. ಈಗ ನಾ ತೊಗೊಂಬಂದೆನಲ್ಲ ಸೇಮ್ ಇದೇ ರೀತಿನ ಮಾಡಿ ಎಲ್ಲ ಮಾಡ್ಕೊಂಡು ತೊಗೊಂಬಂದೆ ನೋಡ್ರಿ. ಈಗ ಜಾಸ್ತಿ ಕೆಲಸ ಇಲ್ಲರಿ, 2 ನಿಮಿಷದಾಗ ನಿಮಗೆ ಉಳ್ಳಾಗಡ್ಡಿ ಜಾಸ್ತಿ ಹಚ್ಬೇಕನ್ಲಂಗಿಲ್ಲ, ಏನಿಲ್ಲ. ಸ್ವಲ್ಪ ಒಂದು ಅರ್ಧ ಉಳ್ಳಾಗಡ್ಡಿ ಆದ್ರೆ ಸಾಕು ನೋಡ್ರಿ ಇದಕ್ಕೆ. ಈಗ ಇದಕ್ಕೆ ಇಷ್ಟ ಚುಮ್ಮರೆಲ್ಲ ತೊಯ್ಸ್ಕೊಂಡು ತೊಗೊಂಬಂದೆ ನಾನು ಹಿಂಡ್ಕೊಂಡು. ಅದಕ್ಕೆ ಒಂದು ಅರ್ಧ ಉಳ್ಳಾಗಡ್ಡಿ ಈ ರೀತಿ ಸಣ್ಣಗೆ ಹೆಚ್ಚಿ ಹಾಕೊಂಡೇನಿ ರೀ. ಆಮೇಲೆ ಸಣ್ಣ ಮೆಣ್ಸಿನ್ಕಾಯಿ ಹಾಕೊಂಡೇನಿ. ನೀವು ಇದಕ್ಕೆ ಮೆಣ್ಸಿನ್ಕಾಯಿ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ಆಮ್ಯಾಗ ಕರಿಬೇವು ಸಣ್ಣಗೆ ಹೆಚ್ಚಿ ಹಾಕೊಂಡೇನಿ, ಕೊತ್ತಂಬರಿ ಸೊಪ್ಪು. ನೀವು ಬೇಕಂದ್ರೆ ಇದಕ್ಕೆ ಸಬ್ಬಸ್ಗೆ ಅಥವಾ ಮೆಂತ್ಯ ಸೊಪ್ಪು ಹಾಕೋಬೋದು ರೀ. ಇವು ನಾನು ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಂಡೇನಿ ನೋಡ್ರಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ತೇನೆ ರೀ. ನೋಡ್ರಿ ಇದಿಷ್ಟು ಆದ್ಮ್ಯಾಗ ಆಚೆ ಖಾರದ ಪುಡಿ ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಕಲರ್ ಚಲೋ ಕಾಣಲಿ ಅಂಥೇಳಿ ಸ್ವಲ್ಪ ಸ್ವಲ್ಪ ಹಾಕೋತೇನೆ ರೀ. ಒಂದು ಅರ್ಧ ಸ್ಪೂನಷ್ಟು, ಒಂದು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕೋತೇನಿ. ಸೋಡಾ ಬಳಸೋಂಗಿಲ್ಲ ನೋಡ್ರಿ ಇದಕ್ಕೆ. ಅಷ್ಟು ಸೋಡಾ ಬಳಸಿಲ್ಲ ಅಂದ್ರೂ ಅಷ್ಟು ಕ್ರಿಸ್ಪಿಯಾಗಿ ಒಂದು ಸ್ವಲ್ಪನೂ ಎಣ್ಣೆ ಕುಡಿಯೋಂಗಿಲ್ಲ. ಈಗ ಇದನ್ನಿಷ್ಟು ಫಸ್ಟಿಗೆ ಕಲಸ್ಕೊಂಡ್ಬಿಡೋಣ್ರಿ. ಹಿಟ್ಟು ಹಾಕಿದ್ರೆ ಇದೇನು ಕೂಡ್ಕೊಳಂಗಿಲ್ಲ. ಹಿಟ್ಟು ಒಂದು ಕಡೆ ಹಿಟ್ಟು ಒಂದು ಕಡೆ ಉಪ್ಪು ಖಾರ ಉಳಿತೈತಿ. ಹಾಗಾಗಿ ನಾವು ಈಗ ಫಸ್ಟಿಗೆ ಚುಮ್ಮರಿ ಒಳಗೆ ಕಲಸ್ಕೊಂಡು ಈಗ ಲಾಸ್ಟಿಗೆ ಹಿಟ್ಟು ಹಾಕೋತೇನಿ. ಒಂದು 2 ಸ್ಪೂನಷ್ಟು ಕಡ್ಲೆ ಹಿಟ್ಟು ಹಾಕೋತೇನೆ ನೋಡ್ರಿ ನಾನು. ಕಡ್ಲೆ ಹಿಟ್ಟು ಹಾಕೊಂಡು ಇದನ್ನು ಪೂರ ಕಲಸ್ಕೊಂಡ್ಬಿಡೋಣ್ರಿ. ಆಮ್ಯಾಗ ನೀರು ಹಾಕೊಂಡ್ರಿ. ಬೇಕಂದ್ರೆ ನೀರು ಹಾಕೋರಿ, ಇಲ್ಲಂದ್ರೆ ಬ್ಯಾಡಂದ್ರೆ ಇದು ಇಷ್ಟ ಕರೆಕ್ಟ್ ಐತೆ ನಮಗೆ ಬಡ್ದು ಬಿಡಾಕಂದ್ರೆ ನೀವು ಇಷ್ಟ ಬಿಡ್ಬೋದು. ನಾನು ಸ್ವಲ್ಪ ಡ್ರೈ ಡ್ರೈ ಅನಿಸ್ತೈತಿ, ಒಂದೇ ಒಂದು ಹನಿ ನೀರು ಹಾಕೋತೇನೆ ರೀ. ಆಮೇಲೆ ಒಂದು 2 ಸ್ಪೂನಷ್ಟು ಲಿಂಬೆಹಣ್ಣು ಹಿಂಡ್ಕೋತೇನೆ ನೋಡ್ರಿ. ಹುಳಿ ಹುಳಿ ಆಗಿದ್ರೆ ಮಸ್ತ್ ಅನ್ನಿಸ್ತಾವ್ರಿ ಇವು. ಉಪ್ಪು ಖಾರ ಹುಳಿ ಇರೋದ್ರಿಂದ ಚಹಾ ಸಂಜೆ ಮುಂದೆ ಚಹಾ ಕಾಫಿ ಟೀ ಕೂಡ ಭಾರಿ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ ಇದು. ಈಗ ಇದಿಷ್ಟು ರೆಡಿ ಮಾಡಿ ಇಟ್ಕೊಂಡೆ ನೋಡ್ರಿ. ಈಗ ಲಾಸ್ಟ್ ಎಲ್ಲ ಮುಗೀತ್ರಿ. ಕೈ ತೊಳ್ಕೊಂಬಂದು ಇದನ್ನು ವಡಿಗತೆ ನೀವು ಕಡ್ಲಿಬೇಳೆ ವಡಿ ಎಲ್ಲ ಮಾಡ್ತಿರಲ್ಲ, ಹೊರಗಿಂದ ತರ್ತಿರಲ್ಲ, ಸೇಮ್ ಅದೇ ರೀತಿನ ಈ ರೀತಿ ಉಳ್ಳಿ. ಈಗ ನಿಮಗೆ ಸಣ್ಣ ಬೇಕಂದ್ರೆ ಇದಕ್ಕಿಂತ ಸಣ್ಣ ತೊಗೋಬೋದು. ನಾನು ಒಂದು ಮೀಡಿಯಮ್ ಒಳಗೆ ಮಾಡಾತೇನೆ ರೀ. ಅಷ್ಟು ಮಾಡಿ ತೋರಿಸ್ತೇನೆ ನೋಡ್ರಿ ನಿಮಗೆ. ನೋಡ್ರಿ ಈ ರೀತಿ ಮಾಡಾತೇನೆ ರೀ.
ಈ ಸುತ್ತ ಆ ಕಡೆ ಒಂದು ಸ್ವಲ್ಪ ಒತ್ಕೊಂಡ್ರೆ ಅಂದ್ರೆ ಅವು ಬಿಡಿ ಎಣ್ಣೆ ಒಳಗೆ ಬಿಡೋಂಗಿಲ್ಲ ರೀ. ಈ ರೀತಿ ಗಟ್ಟಿಯಾಗಿ ಹತ್ಕೋಬೇಕ್ರಿ. ಅಂದ್ರೆ ನಮ್ಗೆ ಅವು ಎಲ್ಲ ಚುಮ್ಮುರಿ ಎಲ್ಲ ದಂಡೆಲ್ಲ ಅಂಟ್ಕೊಂಡಿರ್ತಾವೆ. ಇಲ್ಲಾಂದ್ರೆ ನಾವು ಈ ರೀತಿ ಹತ್ಕೊಲಿಕ್ರೆ ಏನು ಮಾಡ್ತಾವ್ರಿ, ಎಣ್ಣೆ ಒಳಗೆ ಹಾಕಿದ ಕೂಡಲೇ ಪೂರ ಚುಮ್ಮುರಿ ಎಲ್ಲ ಬಿಡಿ ಬಿಡಿ ಆಗಿಬಿಡ್ತಾವೆ. ಅಂದ್ರೆ ಅವಾಗ ನಮ್ಗೆ ಚಲೋನ ಅನ್ಸೋಂಗಿಲ್ಲ ರೀ. ಈ ರೀತಿ ಒತ್ಕೊಂಡು ನಾವು ಮಾಡ್ಕೊಂಡ್ರೆ ಹೆಂಗೆ ನಾವು ಹೆಂಗೆ ಬಿಟ್ಟಿರ್ತೇವಲ್ಲ ಸೇಮ್ ಅದೇ ರೀತಿನೇ ಇರ್ತಾವೆ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗ್ಯಾವಲ್ಲ. ನಾವು ಯಾವ ಮೈದಾ ಹಿಟ್ಟು ಗೋಧಿ ಹಿಟ್ಟು ಏನು ಬಳಸಲಾರ್ದ ಬರೀ ಒಂದು 2 ಸ್ಪೂನ್ ಕಡ್ಲೆ ಹಿಟ್ಟಿದ್ರೆ ಸಾಕು ನೋಡ್ರಿ ನಮಗೆ. ನಿಮ್ಮ ಯಾವ ಹಬ್ಬದಾಗ ಬೇಕಾದರೂ ಇದನ್ನ ಮಾಡ್ಕೊಂಡು ತಿನ್ಬೋದು ರೀ. ಮತ್ತು ಯಾರೆಲ್ಲ ಶಶಿ ಕುಕಿಂಗ್ ಚಾನಲ್ಗೆ ಹೊಸದಾಗಿ video ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕಾನ್ ಇರ್ತೈತೆ, ಅದನ್ನ ಒತ್ತಿರಿ. ನಾ ಮಾಡಿದ video ಫಸ್ಟಿಗೆ ನಿಮ್ಗೆ ಬರ್ತೈತೆ ನೋಟಿಫಿಕೇಷನ್. ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ನೋಡಿರಿ ಈ ರೀತಿ ವಡಿ ಮಾಡ್ಕೊಂಬಂದೆ ನಾ ಒಂದು 3 ವಡಿ. ಇದಿಷ್ಟ ರೀ, ಭಾಳ ಕೆಲಸ ಇಲ್ಲರಿ. ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಾಕಿಟ್ಟೆ ನೋಡಿರಿ. ಮೀಡಿಯಮ್ ಒಳಗೆ ಕಾಯ ಬಿಸ್ಬೇಕ್ರಿ, ಪೂರ ಹಾಯಿ ಒಳಗೆ ಕಾಯ್ಸಕ್ಕೆ ಹೋಗ್ಬಿಡ್ರಿ ಎಣ್ಣೆ. ಈಗ ಹಾಕಿದ ಕೂಡಲೇ ಹಿಂಗೆ ಗುಳ್ಳಿ ಗುಳ್ಳಿ ಬರ್ತಾವಲ್ಲ, ಹಿಂಗೆ ಬರ್ಬೇಕ್ರಿ. ಪೂರ ಹಾಕಿದ ಕೂಡಲೇ ಹೊತ್ಕೊಂಡು ಬಿಡ್ಬಾರ್ದ್ರಿ ಅವು. ನಾವು ಜೋರಾಗಿ ಎಣ್ಣೆ ಕಾಸ್ಬಿಟ್ರೆ ಹೊತ್ತು ಬಿಡ್ತಾವೆ ನೋಡಿರಿ. ಹಾಕಿದಾಗ ಹೆಂಗೆ ಬುರ್ಗ ಬುರ್ಗ ಬರತ್ತಿದ್ವಲ್ಲ ಅವೆಲ್ಲ ಈಗ ಕಡಿಮೆ ಆಗ್ಯಾವ. ಈಗ ನಾನು ಇವನ್ನ ವಡಿನ ಹೊಳಸಾಕೋತೇನೆ ರೀ, ಚುಮ್ಮರಿ ವಡಿನ. ಈಗ ಒಂದೊಂದು ಈ ರೀತಿ ನೋಡಿರಿ, ಒಳ ಒಂದು ಕಡೆ ಬೆಂದಾವ, ಇನ್ನೊಂದು ಕಡೆ ಬೇಯ್ಸಾಕಂತೇಳಿ ಹೊಳಸಾಕೋತೇನೆ. ಎಣ್ಣೆನ ಯಾವಾಗಲೂ ಒಂದು ಸತಿ ಕಾಸಿದ್ವಿಲ್ರಿ ಚಲೋ ತಂಗ, ಅದನ್ನ ಮತ್ತೆ ಹೊಳ್ಳಿ ಜೋರು ಇಡಾಕ ಹೋಗ್ಬ್ಯಾಡ್ರಿ. ಮೀಡಿಯಮ್ ಉರಿ ಒಳಗಿಟ್ಟು ಈ ಥರ ಬೇಯಿಸ್ಬೇಕ್ರಿ. ಅಂದ್ರೆ ಒಳಗಿನವೆಲ್ಲ ಚಲೋ ತಂಗ ಬೇಯ್ತಾವು. ನಾವು ಏನರ ಹಾಯಿ ಇದ್ರೊಳಗೆ ಬೇಯ್ಸಾಕ ಕುಂತ್ವಿ ಅಂದ್ರೆ ಎಲ್ಲ ಪೂರ ಕರ್ಗಾಗ್ಬಿಡ್ತಾವೆ. ಮ್ಯಾಗಿಂದ ಅಷ್ಟು ಬೇಯ್ತೈತ್ರಿ, ಒಳಗಿಂದೆಲ್ಲ ಹಸಿ ಹಸಿ ಇರ್ತೈತೆ ನೋಡ್ರಿ. ನೋಡ್ರಿ ನಮಗೆ ಚುಮ್ಮರಿ ವಡಿ ರೆಡಿ ಆದ್ವು, ಮಸ್ತ್ ಆಗ್ಯಾವಲ್ರಿ. ಕುರುಮ್ ಕುರುಮ್ ಅಂತಾವ್ರಿ, ಕರುಮ್ ಕುರುಮ್ ಅಂತಾವ. ಅಷ್ಟು ರುಚಿಯಾಗಿದ್ದು ನೋಡ್ರಿ. ನೋಡಿ ನೋಡ್ತಾನ ಅಷ್ಟು ತಿನ್ಬೇಕು ಅನಿಸ್ತೈತಿ. ನೀವು ಹೊರಗಿಂದ ರೊಕ್ಕ ಖರ್ಚು ಮಾಡಿ ಆರೋಗ್ಯ ಹಾಳು ಮಾಡ್ಕೊಂಡು ತಿನ್ನೋ ಬದ್ಲಿ ಮನೆಯೊಳಗೆ ನೀವು ಸಿಂಪಲ್ಲಾಗಿ ನಿಮ್ಮದು ಮನೆಯೊಳಗೆ ಏನು ಅಡುಗೆ ಮನೆಯೊಳಗೆ ಸಾಮಾನು ಇರ್ತಾವಲ್ಲ ಅದನ್ನು ಹಾಕಿ ಈ ರೀತಿ ಇಷ್ಟು ರುಚಿಯಾಗಿ ಮತ್ತು ಆರೋಗ್ಯವಾಗಿ ಮಾಡ್ಕೋಬೋದು ನೋಡ್ರಿ. ಮತ್ತು ನಾನು video ಕಂಪ್ಯೂಟ್ರು, ಟ್ಯಾಬ್, ಮೊಬೈಲ್ ಮತ್ತು ಇವು ಎಲ್ಲ ಕಡೆ ಬರ್ತಿರ್ತಾವೆ. ನೀವು ಯಾವ ಕಡೆಯಿಂದ ನೋಡಾತ್ರಿ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಈಗ ಎರಡನೇ ಸ್ಟೆಪ್ ಹಾಕೊಳತ್ತೀನಿ ನೋಡ್ರಿ ನಾನು. ಒಂದು 6 ವಡಿ ಅದು ನೋಡ್ರಿ ನಂದು ಒಂದು ಬೌಲ್ ಚುಮ್ಮರಿ ಒಳಗೆ. ಬರ್ರಿ ಎಲ್ಲಾರು ಈಗ ತಿನ್ನೋಣ. ಟೀ ಕಾಫಿ ಏನು ಬೇಕಾದ್ರೊಳಗೆ ಮಸ್ತಾಗಿ ಕರುಮ್ ಕುರುಮಾಗಿ ಚುಮ್ಮರಿ ವಡಿ ಮಾಡ್ಕೊಂಡು ತಿನ್ಬೋದು ರೀ 2 ನಿಮಿಷದಾಗ ನೋಡ್ರಿ. ಈಗ ಮಾಡಿ ನೋಡಿದ ತಕ್ಷಣ ನಾ ಮಾಡ್ಬೇಕನ್ಸತ್ತಿದ್ದಲ್ಲ, ರೆಡಿ ಮಾಡ್ಕೊಂಡ ಬಿಡ್ರಿ. ಈಗ ಮಾಡಾಕ ಅಷ್ಟು ರುಚಿ ಆಗ್ಯಾವ ನೋಡ್ರಿ. ಮತ್ತು ಹೋಗಿ ಸಾಮಾನು ತರಬೇಕಪ್ಪ ಹೊರಗಿಂದ, ಇದಿಲ್ಲ ನಮ್ಮ ಮನೆಯೊಳಗೆ ಅಡುಗೆ ಮನೆಯೊಳಗೆ ಅನ್ನೋಂಗೆ ಇಲ್ರಿ. ಎಲ್ಲ ಅಡುಗೆ ಮನೆಯೊಳಗೆ ಏನು ಇರ್ತೈತಲ್ಲ ಅದನ್ನು ಹಾಕಿ ಮಾಡೇನಿ. ಈಗ ಪಟಾಪಟ್ ಅಂತ 2 ನಿಮಿಷದಾಗ ಮಾಡ್ಕೊಂಬಿಡ್ಬೋದು ನೀವು. ಮುರಿದು ತೋರಿಸ್ತೇನಲ್ಲ ನಿಮ್ಗೆ, ಒಳಗೆಲ್ಲ ಎಷ್ಟು ಚಲೋ ಬೆಂದು ಬಂದೈತೆ ನೋಡ್ರಿ, ಕರುಮ್ ಕುರುಮ್ ಅಂತೈತಿ. video ನೋಡಿದ್ದಕ್ಕೆ thank you for watching, ಧನ್ಯವಾದಗಳು.